ಬೀಸಿದಾಗ ಅದರ ಒಂದು ಅವಲೋಕನ ಮತ್ತು ಕಲಘಟಗಿ ತಾಲೂಕಿನಲ್ಲಿ ಈ SSLC ಒಳಗ 125ಕ್ಕೆ 125 ಅಂಕ ಪಡೆದಂತ ಮಕ್ಕಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಈಗಾಗಲೇ ನನ್ನ ಒಂದು ಬರೆದಂತ ಪುಸ್ತಕದ ಕುರಿತು ಆತ್ಮೀಯ ಸ್ನೇಹಿತರಂತ ಭಗವತಿ ಅವರು ಮತ್ತೆ ದೊಡ್ಡಮಣಿ ಅವರು ತಾವೆಲ್ಲ ನಮ್ಮದಾದಂಥ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ರು. ನಿಮಗೆ ನಾನು ನನ್ನ ವತಿಯಿಂದ, ನನ್ನ ಕುಟುಂಬದಿಂದ ಹೃದಯಪೂರ್ವಕ ಗೌಡ ಸರ್ ಇದ್ದಾಗ ಬಂದಿದ್ದೇನೆ. ಆಮೇಲೆ ಅನಿತಾ ಹತ್ತಿಯವರಿದ್ದಾಗ, ಹೀಗೆ ಎರಡು ಅವಧಿಯಲ್ಲಿ ಸುಮಾರು ಮೂರ್ನಾಲ್ಕು ಕಾರ್ಯಕ್ರಮದಲ್ಲಿ ಮೇಡಮ್ ಅವ್ರ ಜೊತೆಗೆ ನಾನು ಭಾಗವಹಿಸಿದ್ದೇನೆ. ನಿಜಕ್ಕೂ ಒಬ್ಬ ಒಳ್ಳೆಯ ವಾಗ್ಮಿಗಳು, ಒಳ್ಳೆಯ ಶಿಕ್ಷಣ ಅಧಿಕಾರಿಗಳು. ನಿಜಕ್ಕೂ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದ್ರೆ ಬಹಳಷ್ಟು ಒಂದು ಅಧಿಕಾರಿಗಳ ಜೊತೆಗೆ ಒಂದು ಸಂಪರ್ಕವಿದೆ. ಅವರ ಮಾತು, ಅವರ ಒಂದು ನಡೆ ನುಡಿ ನಿಜಕ್ಕೂ ನಾನು ಮೆಚ್ಚಿದ್ದೇನೆ ಮೇಡಮ್. ಹೀಗಾಗಿ ಅವರನ್ನು ನೆನೆಯುತ್ತಾ, ಮತ್ತು ವೇದಿಕೆ ಮೇಲೆ ಬಹಳಷ್ಟು ಗಣ್ಯ ವ್ಯಕ್ತಿ ಇದ್ದಾರಲ್ಲ, ಅರಸಾಲಿ ಸರ್ ಒಳ್ಳೆಯ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಸರ್ವಾಧ್ಯಕ್ಷರಾಗಿ ಕೆಲಸ ಮಾಡಿದಂಥವ್ರು. ಅದೇ ರೀತಿ ನಮ್ಮ ಉಳಿದ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ವ್ಯಕ್ತಿಗಳಿದ್ದಾರೆ, ಉಷಾದವರಿದ್ದಾರೆ, ಆಮೇಲೆ ನಮ್ಮ ಪತ್ರಕರ್ತರ ಸಂಘದ ಅಧ್ಯಕ್ಷರಿದ್ದಾರೆ, ಮತ್ತೆಲ್ಲ ನಮ್ಮ ಸಾತಪ್ಪ ಅವರು ಸದ್ಯಕ್ಕೆ ಕನ್ನಡದ ಪರವಾಗಿ ಹೋರಾಟ ಮಾಡ್ತಕ್ಕಂಥ ಒಡೆಯರ್ ಅವರು. ಎಲ್ಲಕ್ಕಿಂತ ಹೆಚ್ಚು ಮುಖ್ಯವಾಗಿ ನನಗೆ ಈ ಒಂದು ಕಾರ್ಯಕ್ರಮ ಸಂಘಟನೆ ಮಾಡಲಿಕ್ಕೆ ಜವಾಬ್ದಾರಿ ವಹಿಸಿಕೊಂಡು ಕೈಯಲ್ಲಿ ಖರ್ಚು ಮಾಡಿಕೊಂಡು ಕೆಲಸ ಮಾಡಿದಂಥ ತಾಲೂಕು ಅಧ್ಯಕ್ಷರು ಈಶ್ವರ ಜವಳಿ ಅವರು ಈಗಾಗಲೇ ತಮ್ಮ ಪ್ರಾಸ್ತಾವಿಕ ಮಾತಲ್ಲಿ ಹೇಳಿದ.